ಗುರುದೇವರನ್ನು ಹೃದಯಾರೆ ಧ್ಯಾನಿಸಿಕೊಂಡು ಈ ಒಂದು ಪ್ರತಿಭಟನೆಯ ಕಾರ್ಯಕ್ರಮದಲ್ಲಿ ಅಲ್ಲಿ ಮೈಕ್ ಅವಾಜ್ ಮಾಡತ್ತದ್ರಿ, ಅದಕ್ಕೆ ಸೈಡ್ ಬರ್ಬೇಕಾಯ್ತು. ಈ ಒಂದು ಸಭೆಯ ನೇತೃತ್ವವನ್ನು ವಹಿಸಿಕೊಂಡಿರುವಂತ ಕುಲರತ್ನ ಭೂಷಣ ಮಹಾರಾಜರ ಸನ್ನಿಧಿಗೆ ಶರಣೆಂದು ಇಲ್ಲಿ ನೆರೆದಿರುವಂತಹ ಎಲ್ಲ ಆತ್ಮೀಯರೇ, ಎಲ್ಲ ಹಿರಿಯರೇ, ಮಾನ್ಯ ಶಾಸಕರೇ ಹಾಗೂ ಪ್ರತಿಯೋರ್ವ ಯುವಕ ಮಿತ್ರರಿಗೂ ಕೂಡ ಶರಣಾರ್ಥಿಗಳನ್ನ ತಿಳಿಸ್ತಾ, ಇದೊಂದು ಕಾರ್ಯಕ್ರಮ ತಾವೆಲ್ಲರೂ ಇದುವರೆಗೂ ಇದರ ಕುರಿತಾದಂತಹ ಅನೇಕ ವಿಚಾರಗಳನ್ನ ಕೇಳ್ತಾ ಬಂದಿದ್ದೀರಿ. ನಮ್ಮ ಧರ್ಮಕ್ಕೆ, ನಮ್ಮ ಕ್ಷೇತ್ರಕ್ಕೆ, ನಮ್ಮ ಧರ್ಮಸ್ಥಳಕ್ಕೆ, ನಮ್ಮ ಧರ್ಮಾಧಿಕಾರಿಗಳಿಗೆ ಅಪಚಾರ ಎಸಗುವಂತ ಸಂದರ್ಭ ಬಂದ್ರೆ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಅದನ್ನ ಪ್ರತಿಭಟಿಸುವಂತ ಮತ್ತು ನಮ್ಮ ಧರ್ಮಕ್ಕಾಗಿ ನಾವು ಹೋರಾಡುವಂತಹ ಕಾರ್ಯವನ್ನ ಅವಶ್ಯಕವಾಗಿ ಮಾಡ್ಬೇಕಾಗಿರುವಂತಹದ್ದು. ಧರ್ಮದಲ್ಲಿಯೇ ಒಂದು ವಿಚಾರವನ್ನ ನಾವು ಕೇಳ್ತೇವೆ, ಧರ್ಮಕ್ಕೆ ದ್ರೋಹ ಎಸಗುವಂತ, ಅಪಚಾರ ಎಸಗುವಂತ ಸಂದರ್ಭ ಬಂದಾಗ ನಾವೆಲ್ಲರೂ ಕೂಡ ಗಣಾಚಾರವನ್ನ ಮಾಡಬೇಕು, ಪ್ರತಿಭಟನೆಯನ್ನ ಮಾಡಬೇಕು, ಅದನ್ನ ವಿರೋಧಿಸಬೇಕು ಅನ್ನುವಂತಹ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲ ಸೇರಿದ್ದೇವೆ. ಇದುವರೆಗಿನ ಅನೇಕ ಮಾತುಗಳನ್ನ ನಾವೆಲ್ಲ ಕೇಳಿದ್ದೇವೆ, ಮತ್ತೊಮ್ಮೆ ವಿವರಿಸುವಂತ ಅಗತ್ಯ ಇಲ್ಲ. ಯಾವ ಧರ್ಮ ಕ್ಷೇತ್ರದ ಬಗ್ಗೆ, ಯಾವ ಧರ್ಮಾಧಿಕಾರಿಗಳ ಬಗ್ಗೆ ಒಂದು ಅಪಪ್ರಚಾರವನ್ನ ಮಾಡ್ಲಾಗ್ತಾ ಇದೆ, ಒಂದು ಅಪಚಾರ ಬರುವ ರೀತಿಯಲ್ಲಿ ನಡ್ಕೊಳ್ಳಾಗ್ತಾ ಇದೆ, ಅದನ್ನ ಪ್ರತಿಯೊಬ್ಬರು ಕೂಡ ಖಂಡಿಸಬೇಕಾಗಿರುವಂತ ಅವಶ್ಯಕತೆ ಬಹಳ ಇದೆ. ನೋಡ್ರಿ, ಎಲ್ಲರಿಗೂ ಕೂಡ ಕಣ್ಣಿಗೆ ಕಾಣುವಂತ ಇರುವಂತ ಸತ್ಯವನ್ನೇ ಮರೆಮಾಚಿ ಮತ್ತದನ್ನ ಅಪಚಾರ ಮಾಡಿ ಅದನ್ನ ಕ್ಷೇತ್ರದ ಪಾವಿತ್ರತೆಗೆ ಭಂಗ ತರುವಂತ ಕೆಲಸ ಮಾಡ್ತಾರೆ ಅಂತ ಅನ್ನೋದಾದ್ರೆ ಇದನ್ನ ಯಾವ ರೀತಿಯಲ್ಲಿ ಹೋರಾಟ ಮಾಡ್ಬೇಕು ಅನ್ನುವ ವಿಚಾರವನ್ನ ನಾವು ಮತ್ತೆ ಮತ್ತೆ ಮಾತನಾಡಿಕೊಳ್ಳುವಂತ ಮಾಡುವಂತ ಅವಶ್ಯಕತೆ ಇದೆ ಅನ್ನುವಂತಹದ್ದು. ನಮ್ಮ ಮಾನ್ಯರು ಇದುವರೆಗೂ ತಿಳಿಸಿದ ಹಾಗೆ ತ್ರಿವಿಧ ದಾಸೋಹವನ್ನ ಮಾಡ್ತಾ ಬರ್ತಿರುವಂತಹ ಕ್ಷೇತ್ರ ಅದು. ಅದು ಅನ್ನ ದಾಸೋಹ ಇರಬಹುದು, ಅದು ಜ್ಞಾನ ದಾಸೋಹ ಇರಬಹುದು, ಅದು ಶಿಕ್ಷಣ ದಾಸೋಹ ಇರಬಹುದು. ತ್ರಿವಿಧ ದಾಸೋಹಗಳನ್ನ ಮಾಡ್ತಾ ಬರುವಂತಹ ಕ್ಷೇತ್ರ. ಒಂದಲ್ಲ ಎರಡಲ್ಲ, ಹತ್ತಾರು ಕಾರ್ಯಗಳನ್ನ ಮಾಡ್ತಾ ಬರುವಂತ, ನೂರಾರು ಕಾರ್ಯಗಳಿಗೆ ಶಕ್ತಿಯನ್ನು ತುಂಬುವಂತ, ಸಾವಿರಾರು ಗುರುತರವಾಗಿರುವಂತಹ ಕಾರ್ಯವನ್ನ ಮಾಡಿದಂತ ಕ್ಷೇತ್ರದ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕೂಡ ಕಡಿಮೆ ಇದೆ. ಸಮಾಜದ ಕಟ್ಟ ಕಡೆ ವ್ಯಕ್ತಿಯನ್ನು ಕೂಡ ತಲುಪುವ ಕಾರ್ಯವನ್ನ ಧರ್ಮಸ್ಥಳ ಕ್ಷೇತ್ರ ಮಾಡ್ತಾ ಬಂದಿದೆ. ಒಂದು ಸರ್ಕಾರಕ್ಕೂ ಆಗಲಾರದಂತಹ ಅಂತಹ ಕಾರ್ಯವನ್ನ ಇವತ್ತು ಧರ್ಮಕ್ಷೇತ್ರ ಮಾಡ್ತಾ ಬಂದಿರುವಂತಹದ್ದನ್ನ ನಾವೆಲ್ಲರೂ ಕೂಡ ಅಭಿಮಾನದಿಂದ ನೆನೆಸ್ಬೇಕಾಗ್ತದೆ. ಅದು ಅಂಗವಿಕಲರಿರಬಹುದು, ಅನಾಥರಿರಬಹುದು, ಆಮೇಲೆ ಏನಪ್ಪ ವೃದ್ಧರಿರಬಹುದು, ನಂತರದಲ್ಲಿ ಸಾಧು ಸನ್ಯಾಸಿಗಳಿರ್ತಕ್ಕಂಥ ಮಠಗಳಿರಬಹುದು, ನಂತರದಲ್ಲಿ ಮಂದಿರಗಳಿರಬಹುದು, ಮಹಿಳೆಯರಿರಬಹುದು, ನಂತರದಲ್ಲಿ ಏನಪ್ಪ ರೈತರಿರಬಹುದು, ಸೈನಿಕರಿರಬಹುದು. ಯಾವುದೇ ಕ್ಷೇತ್ರದ ವಿಚಾರವನ್ನ ತಗೊಂಡು ಕೂಡ ಎಲ್ಲ ಕ್ಷೇತ್ರಕ್ಕೂ ತಮ್ಮದೇ ಆಗಿರುವಂತಹ ಸಹಾಯ ಸಹಕಾರವನ್ನ ನೀಡಿ ಅವರಿಗೆಲ್ಲ ಶಕ್ತಿ ತುಂಬುವಂತ, ಅವರಿಗೆಲ್ಲ ಬೆನ್ನಿಗೆ ನಿಲ್ಲುವಂತ ಕಾರ್ಯವನ್ನ ಧರ್ಮಸ್ಥಳ ಕ್ಷೇತ್ರ ಮಾಡ್ತಾ ಬಂದಿರುವಂತಹದ್ದು ನಮಗೆಲ್ಲ ಗೊತ್ತಿರುವಂತಹ ವಿಷಯ. ಬಹುಶಃ ಅವರು ಮಾಡಿರುವ ಕಾರ್ಯವನ್ನೇ ಹೇಳ್ತಾ ಹೋದ್ರೆ ಗಂಟೆಗಟ್ಟಲೆ ಸಮಯ ಬೇಕಾಗ್ತದೇನೋ.
ಅಂತ ಒಂದು ಕೋಟ್ಯಾವಧಿ ಸಂಖ್ಯೆಯ ಒಂದು ಜನಸಮುದಾಯವನ್ನ ಮುಂದಿಟ್ಟುಕೊಂಡು ಕಾರ್ಯವನ್ನ ಮಾಡ್ತಾ ಬರುವಂತಹ ಕ್ಷೇತ್ರ, ಆ ಕ್ಷೇತ್ರದ ಪಾವಿತ್ರ್ಯತೆ, ಆ ಕ್ಷೇತ್ರದ ಶ್ರೇಷ್ಠತೆ, ಆ ಕ್ಷೇತ್ರದ ಮಹಿಮೆ ಬಹುಶಃ ಎಷ್ಟು ಕೊಂಡಾಡಿದರೂ ಕೂಡ ಕಡಿಮೆ. ಅಂತ ಕ್ಷೇತ್ರವನ್ನು ಇವತ್ತು ಕೇವಲ ನಮ್ಮ ರಾಜ್ಯಕ್ಕಲ್ಲ, ನಮ್ಮ ದೇಶಕ್ಕಲ್ಲ, ಇಡೀ ವಿಶ್ವಕ್ಕೆ ಮಾದರಿ ಕ್ಷೇತ್ರವನ್ನಾಗಿ ಮಾಡಿದ ಕೀರ್ತಿ ನಮ್ಮ ಹೆಗ್ಗಡೆಯವರಿಗೆ ಸಲ್ತದೆ ಎನ್ನುವಂತಹದ್ದು. ಧರ್ಮಾಧಿಕಾರಿಗಳಾಗಿರ್ತಕ್ಕಂಥ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ಅವರು ನಮ್ಮ ಧರ್ಮಕ್ಷೇತ್ರವನ್ನಷ್ಟೇ ಅಲ್ಲ, ಧರ್ಮಸ್ಥಳವನ್ನಷ್ಟೇ ಅಲ್ಲ, ಇಡೀ ಭಾರತವನ್ನೇ ಒಂದು ಧರ್ಮಸ್ಥಳವನ್ನಾಗಿ, ಧರ್ಮಕ್ಷೇತ್ರವನ್ನಾಗಿ ವಿಶ್ವಕ್ಕೆ ಪರಿಚಯಿಸುವ ಕೆಲಸವನ್ನ ಮಾಡುವ ಅಂತಹ ಧೀಶಕ್ತಿಯನ್ನು ಹೊಂದಿರುವಂತಹ ಪುಣ್ಯಾತ್ಮರು. ಅಂತಹ ಪುಣ್ಯಾತ್ಮರು ಮಾಡಿದ ಕಾರ್ಯವನ್ನ ಬಹುಶಃ ನಾವೆಲ್ಲರೂ ಕೂಡ ನೆನೆಸಲೇಬೇಕಾಗ್ತದೆ. ಮಾನ್ಯ ಶಾಸಕರು ಹೇಳ್ತಾ ಇದ್ರು, ನಮ್ಮ ಕ್ಷೇತ್ರದವರು ಇನ್ನೂ ಕೂಡ ನಾವು ಏನಪ್ಪಾ ಅಂದ್ರೆ ಇಂತಹ ಹೋರಾಟಗಳಿಗೆ ಮುಂದೆ ಬರಬೇಕಾಗಿರುವಂತ ಅವಶ್ಯಕತೆ ಇದೆ. ಯಾಕಂದ್ರೆ ಧರ್ಮಸ್ಥಳ ಕ್ಷೇತ್ರ ಅದು ಎಲ್ಲಿಯೋ ನಾವೆಲ್ಲೋ, ಎತ್ತಣ ಮಾಮರ ಎತ್ತಣ ಕೋಗಿಲೆ. ಆದ್ರೆ ಕ್ಷೇತ್ರದ ಪ್ರತಿಯೊಂದು ಕಾರ್ಯಗಳನ್ನ ಕಿವಿಗೊಟ್ಟು ಕೇಳುವಂತ ಮತ್ತು ಅವರೆಲ್ಲರ ಒಂದು ಸಹಾಯಕ್ಕೆ ಕೈಚಾಚುವಂತ, ಅವರೆಲ್ಲರಿಗೆ ಬೆನ್ನಿಗೆ ನಿಲ್ಲುವಂತ ಕಾರ್ಯವನ್ನ ಕ್ಷೇತ್ರ ಮಾಡ್ತಾ ಬರ್ತದೆ. ಯಾರೊಬ್ಬರು ಹೋದ್ರೂ ಕೂಡ ಧರ್ಮಾಧಿಕಾರಿಗಳು ತಮ್ಮ ಎಷ್ಟೇ ಕೆಲಸ ಕಾರ್ಯಗಳ ಒತ್ತಡ ಇದ್ರೂ ಕೂಡ ಪ್ರತಿಯೊಬ್ಬರನ್ನು ಕೇಳುವಂತದ್ದೇನಪ್ಪಾ ಅಂದ್ರೆ, ನಿಮ್ಮ ಕ್ಷೇತ್ರ ಹೇಗೆ ನಡೆದಿದೆ, ನಿಮ್ಮ ಕ್ಷೇತ್ರದ ಬೆಳವಣಿಗೆ ಹೇಗಿದೆ, ನಿಮ್ಮ ಕ್ಷೇತ್ರದಲ್ಲಿ ಧರ್ಮ ಕಾರ್ಯಗಳು ಹೇಗೆ ನಡೆದಿದ್ದಾವೆ, ನಮ್ಮ ಸಂಘಟನೆ ಯಾವ ರೀತಿಯಲ್ಲಿ ಸಮಾಜಕ್ಕೆ ಸ್ಪಂದಿಸ್ತಾ ಇದೆ, ನಮ್ಮವರು ಎಲ್ಲ ಒಳ್ಳೆ ಕಾರ್ಯವನ್ನ ಮಾಡ್ತಾ ಇದ್ದಾರ, ಅಲ್ಲೆಲ್ಲ ಇರ್ತಕ್ಕಂತಹ ಪುರಾತನ ದೇವಾಲಯಗಳು, ಕೆರೆ ಕುಂಟೆ ಬಾವಿಗಳು, ನಂತರದಲ್ಲಿ ಏನಕ್ಕಂತ ಅನೇಕ ಸಾಮಾಜಿಕವಾಗಿರುವಂತಹ ಧಾರ್ಮಿಕವಾಗಿರುವಂತಹ ವ್ಯವಸ್ಥೆಗಳ ಬಗ್ಗೆ ಕೇಳಿ ನಮ್ಮ ಕೈಲಾದ ನೆರವನ್ನು ನಾವು ಮಾಡ್ತೇವೆ, ನೀವೆಲ್ಲರೂ ಕೂಡ ಸಂಘಟಿತರಾಗಿ ಕಾರ್ಯವನ್ನ ಮಾಡ್ರಿ ಅಂತೇಳಿ ಪ್ರೇರಣೆ ನೀಡುವಂತ ಕಾರ್ಯವನ್ನ ಮಾಡ್ತಾರೆ. ಸಣ್ಣ ಸಣ್ಣ ಹಳ್ಳಿಗಳ ಬಗ್ಗೆಯೂ ಕೂಡ ಅವ್ರು ಇಟ್ಟುಕೊಂಡಿರುವಂತಹ ಕಳಕಳಿಯನ್ನ ನಾವು ನೋಡಿದ್ರೆ ಅಭಿಮಾನ ತುಂಬಿ ಬರ್ತದೆ. ನಾವುಗಳು ಕೂಡ ಅನೇಕ ಸಂದರ್ಭದಲ್ಲಿ ಭೇಟಿಯಾದಾಗ ಅವರೆಲ್ಲ ಈ ಕ್ಷೇತ್ರದ ಬಗ್ಗೆ ಕೇಳಿರುವಂತ ಕ್ಷೇತ್ರಕ್ಕೆ ಅವರು ತಮ್ಮ ಮೂಲ ಆ ಮಂಜುನಾಥನ ಪ್ರಸಾದವನ್ನು ಎಲ್ಲರಿಗೂ ಮುಟ್ಟಿಸಿ ಕ್ಷೇತ್ರದ ಬೆಳವಣಿಗೆಗೆ ಸಹಾಯವನ್ನ ಮಾಡುವಂತ ವಿಚಾರವನ್ನ ನೋಡ್ತಾ ಬಂದ್ರೆ ಬಹುಶಃ ಅವರು ಜೀವಂತ ಮಂಜುನಾಥ ಅಂತ ನಾವೆಲ್ಲ ಇವತ್ತು ಹೇಳ್ಬೇಕಾಗತ್ತೆ. ಅಂತ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಆ ಒಂದು ವ್ಯಕ್ತಿತ್ವಕ್ಕೆ ಅಪಚಾರ ಎಸಗುವಂತ, ಮಸಿ ಬಳಿಯುವಂತ ಈ ಕಾರ್ಯವನ್ನ ನಾವೆಲ್ಲರೂ ಕೂಡ ಗಟ್ಟಿ ಧ್ವನಿಯಾಗಿ, ಒಕ್ಕೊರಲೆ ಧ್ವನಿಯಿಂದ ವಿರೋಧ ಮಾಡುವಂತ ಮತ್ತು ಅಂಥವರಿಗೆ ತಕ್ಕ ಶಿಕ್ಷೆಯನ್ನ ಸರ್ಕಾರ ವಿಧಿಸ್ಬೇಕು ಅನ್ನುವಂತ ಒಂದು ಆಗ್ರಹವನ್ನ ತಮ್ಮೆಲ್ಲರ ಮೂಲಕವಾಗಿ ಸಭೆಯಲ್ಲಿ ಮಾಡ್ತಾ, ಅನೇಕ ವಿಚಾರಗಳಿದ್ರೂ ಕೂಡ ಸಮಯದ ಅಭಾವ, ಈಗಾಗಲೇ ಶಾಸಕರು ಎಲ್ಲ ವಿಚಾರಗಳನ್ನ ತಮ್ಮ ಮುಂದೆ ಇಟ್ಟಿದ್ದಾರೆ. ಇಂತಹ ಸಂದರ್ಭಗಳು ಬಂದಾಗ ಇದು ಧರ್ಮಕ್ಷೇತ್ರದ ವಿಷಯ ಅಷ್ಟೇ ಅಲ್ಲ, ಯಾವುದೇ ಧರ್ಮ ಇರಬಹುದು, ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ, ನಮ್ಮ ಹಿಂದೂಸ್ಥಾನದ ನೆಲದಲ್ಲಿ, ನಮ್ಮ ಭಾರತೀಯ ಪರಂಪರೆಯಲ್ಲಿ ಬೆಳೆದು ಬರುವಂತಹ ಯಾವುದೇ ಧರ್ಮ ಇರಲಿ, ಯಾವುದೇ ಜಾತಿ ಇರಲಿ, ಯಾವುದೇ ಮಠ ಮಂದಿರ ಇರಲಿ, ಅದಕ್ಕೆ ವಿರೋಧಗಳು ಬಂದಾಗ, ಅದಕ್ಕೆ ಅಪಚಾರ ಎಸಗುವ ಸಂದರ್ಭ ಬಂದಾಗ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಅದನ್ನು ಉಳಿಸುವ, ಧರ್ಮಕ್ಷೇತ್ರವನ್ನ ಕಾಪಾಡುವ, ಉಳಿಸುವ ಕಾರ್ಯವನ್ನ ನಾವೆಲ್ಲರೂ ಕೂಡಿ ಮಾಡೋಣ. ನಾವೆಲ್ಲರೂ ಭಾರತೀಯರು ಅನ್ನುವ ಭಾವನೆಯನ್ನ ಗಟ್ಟಿಗೊಳಿಸಿಕೊಂಡು ನಾವೆಲ್ಲರೂ ದುಡಿಯೋಣ ಅನ್ನುವಂತ ಮಾತನ್ನ ಹೇಳ್ತಾ ನಮ್ಮ ಕುಲರತ್ನ ಭೂಷಣ ಮಹಾರಾಜರು ಈ ಕುರಿತಾದ ಎರಡು ವಿಚಾರಗಳನ್ನ ತಮ್ಮೆಲ್ಲರಿಗೂ ಸಂದೇಶ ರೂಪವಾಗಿ ನೀಡ್ತಾರೆ ಅಂತೇಳಿ ನಮ್ಮ ಮಾತಿಗೆ ವಿರಾಮ ಹೇಳ್ತಾರೆ.